ದೇವರ ನಾಮಕ್ಕೆ ಸ್ತೋತ್ರ. ದೇವರ ಒಂದು ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಒಂದು ವಾಕ್ಯ ಓದ್ಕೋಣ.
ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯ 28ನೇ ವಚನ. ದೇವರ ವಾಕ್ಯವನ್ನು ಕೇಳಿ
ದೇವರ ವಾಕ್ಯವನ್ನು ಕೇಳಿ
ಅದಕ್ಕೆ ಸರಿಯಾಗಿ ನಡಕೊಳ್ಳುವವರೇ
ಅದಕ್ಕೆ ಸರಿಯಾಗಿ ನಡ್ಕೊಳ್ಳುವವರೇ ಧನ್ಯರು ಅಂದನು.
ಧನ್ಯರು ಅಂದನು.
ದೇವರಿಗೆ ಸ್ತೋತ್ರ.
ಆಮೇನ್, ಆಮೇನ್.
ದೇವರ ವಾಕ್ಯವನ್ನು ಕೇಳಿ, ದೇವರಿಗೆ ಸ್ತೋತ್ರ. ದೇವರ ವಾಕ್ಯವನ್ನು ಕೇಳಿ ಅದಕ್ಕೆ ಸರಿಯಾಗಿ ನಡ್ಕೋನೇ ಧನ್ಯನು.
ಸರಿಯಾಗಿ ನಡಕೊಳ್ಳುವವರೇ ಧನ್ಯರು.
ದೇವರ ವಾಕ್ಯವನ್ನು ಕೇಳಿ ನಮ್ಮಲ್ಲಿ ಬದಲಾವಣೆ ಉಂಟಾಗಬೇಕು. ದೇವರಿಗೆ ಬದಲಾವಣೆ ದೇವರು ಮಾಡ್ತಾನ, ಆದ್ರೆ 1% ನಮ್ಮಲ್ಲಿ ಬದಲಾವಣೆ ಇರಬೇಕು.
ಆಮೇನ್,
ಈ ವಾಕ್ಯ ನಮಗ ದೇವರು ಮಾತಾಡ್ಯಾನ, ಈ ವಾಕ್ಯದ ತಕ್ಕಂತ ನಾವು ನಡಿಬೇಕು.
ಆಮೇನ್, ಆಮೇನ್,
ನಾವು ಪಾಪ ಮಾಡಬಾರ್ದು, ನಾವು ಸುಳ್ಳು ಹೇಳ್ಬಾರ್ದು, ನಾವು ಕುಡಿಬಾರ್ದು, ನಾವು ಬಿಡಿ ಸೇದ್ಬಾರ್ದು, ನಾವು ಸಿಗರೇಟ್ ಸೇದ್ಬಾರ್ದು, ನಾವು ತಂಬಾಕು ತಿನ್ಬಾರ್ದು, ನಾವು ವಿಚಾರ ಮಾಡಬಾರ್ದು, ನಾವು ಬೇರೆ ಕಡೆಗೆ ಇರಬಾರ್ದು, ಕೆಟ್ಟ ಸಂಗತಿಗಳ ಇದ್ರ ಲೋಕದಾಗ ಇರಬಾರ್ದು. ದೇವರ ಮಕ್ಕಳು ಕೂಡ ಪ್ರಾರ್ಥನಾದಾಗ ವಚನದಾಗ ಬೆಳೀತಾ ಹೋಗಬೇಕು ಅಂತ ದೇವರ ಮಕ್ಕಳಿಗೆ ಈ ಭಯ ಇರಬೇಕು.
ಆಮೇನ್. ಹಲ್ಲೆಲೂಯಾ.
ಹಲ್ಲೆಲೂಯಾ. ನಾವು ದೇವರ ಕಡೆಗೆ ಗಮನ ಕೊಡಬೇಕು. ದೇವರ ವಾಕ್ಯ ಕೇಳಿ ಅದ್ರ ತಕ್ಕಂತ ನಡೆದ್ರೆ ದೇವರು ನಮಗೆ ಫಲ ಕೊಡ್ತಾನ.
ಆಮೇನ್,
ದೇವರ ವಾಕ್ಯ ಕೇಳಿ ಅದರ ಅನುಸಾರವಾಗಿ ನಡೀತಾ ಇದ್ರೆ ದೇವರು ಅದ್ಭುತ ಮಾಡ್ತಾ ಇರ್ತಾನ. ದೇವರ ವಾಕ್ಯ ಕೇಳಿ ದೇವರ ವಾಕ್ಯ ಹೃದಯದಾಗ ಸ್ವೀಕಾರ ಮಾಡ್ಕೋಬೇಕು. ಈ ದೇವರ ವಾಕ್ಯ ಕೇಳಿ ಮತ್ತೆ ತಲೆ ಮೇಲೆ ಅಂತ ಹೋಗ್ಬಾರ್ದು.
ಆಮೇನ್, ಆಮೇನ್.
ಅದು ದೇವರ ವಾಕ್ಯ ಕೇಳಿ ಸೈಡಿಗೆ ಇಡಬಾರ್ದು.
ಹಲ್ಲೆಲೂಯಾ.
ಈ ದೇವರ ವಾಕ್ಯ ಹಿಂಗೆ ಹೇಳ್ತದಂತೆಲ್ಲ. ದೇವರ ವಾಕ್ಯ ಕೇಳಿ ಅದ್ರ ತಕ್ಕಂತ ನಡಿಬೇಕು. ಬೆಳಗಿನ ಜಾವ ಎದ್ದು ಪ್ರಾರ್ಥನೆ ಮಾಡ್ಬೇಕು. ವಾರಕ್ಕೆ ಒಂದ್ ಸರಿ ಎರಡ್ ಸರಿ ಉಪವಾಸ ಮಾಡ್ಬೇಕು. ದೇವರಿಗಾಗಿ ಪ್ರಾರ್ಥಿಸ್ಬೇಕು. ದೇವರೇ ನನ್ನೊಟ್ಟಿಗೆ ಮಾತಾಡ್ಬೇಕಂತ ಚೆನ್ನಾಗಿ ಪ್ರಾರ್ಥಿಸ್ಬೇಕು. ಕರ್ತನೊಟ್ಟಿಗೆ ಮಾತಾಡಬೇಕು, ವಾಕ್ಯ ಓದಬೇಕು. ಅಪ್ಪ ಅಮ್ಮನ ಸಂಗಡ ಚಂದ ಇಬ್ಬರು ಮೂವರು ಸೇರಿ ಕುಂತು ಪ್ರಾರ್ಥಿಸ್ಬೇಕು. ಅಣ್ಣ ತಮ್ಮರ ಸಂಗಡ ಕುಂತು ಒಂದು ಫ್ಯಾಮಿಲಿದಾಗ ಪ್ರಾರ್ಥನೆ ಮಾಡ್ಬೇಕು. ಅಲ್ಲೆಲೂಯಾ. ನಿಮ್ಮ ದೋಸ್ತರ ಸಲಗಾಗಿ ಪ್ರಾರ್ಥನೆ ಮಾಡ್ಬೇಕು, ನಿಮ್ಮ ವೈರಿಗಳ ಸಲುವಾಗಿ, ಎಲ್ಲರ ಸಲಗಾಗಿ ಪ್ರಾರ್ಥನೆ ಮಾಡಿ ಮಕ್ಕಳಾಗಬೇಕು.
ಹಲ್ಲೆಲೂಯಾ. ಹಲ್ಲೆಲೂಯಾ.
ದೇವರ ವಾಕ್ಯವನ್ನು ಕೇಳಿ ಅದ್ರ ತಕ್ಕಂತ ನಡಿಬೇಕು. ಅದ್ರ ತಕ್ಕಂತ ನಡೆದವನೇ ದೇವರು ಅವ್ರಿಗೆ ಏನ್ ಮಾಡ್ತಾನ, ಇಷ್ಟಪಡ್ತಾನ, ಪ್ರೀತಿಸ್ತಾನ ಅವ್ರಿಗೆ. ನೀವು ದೇವರಿಗೆ ಪ್ರೀತಿಸೋ ಮಕ್ಕಳಾಗ್ಬೇಕು. ಹೆಂಗ್ ಪ್ರೀತಿಸ್ಬೇಕು? ದೇವರ ವಾಕ್ಯ ಕೇಳಿ ಅದ್ರ ತಕ್ಕಂತ ನಡೆದವನೇ ದೇವರಿಗೆ ಪ್ರೀತಿಸ್ತಾನ.
ಆಮೇನ್. ಹಲ್ಲೆಲೂಯಾ.
ದೇವರ ವಾಕ್ಯ ಕೇಳಿ ಅದ್ರ ತಕ್ಕಂತ ನೀವು ನಡೀತಾ ಇಲ್ಲ ಅಂತಂದ್ರೆ ದೇವರಿಗೆ ಪ್ರೀತಿಸೋದಿಲ್ಲ ನೀವು. ದೇವರ ವಾಕ್ಯವನ್ನು ಕೇಳಿ ಅದ್ರ ತಕ್ಕಂತ ನೀವು ನಡೆಯೋ ಮಕ್ಕಳಾಗಬೇಕು.
ಆಮೇನ್,
ಹಲ್ಲೆಲೂಯಾ. ದೇವರ ವಾಕ್ಯವನ್ನು ಕೇಳಿ ದೇವರನ್ನ ಪ್ರಾರ್ಥನೆ ಮಾಡ್ತಾ ದೇವರು ನಿಮಗೆ ಏನ್ ಹೇಳ್ತಾನೋ ಏನ್ ಕೊಡ್ತಾನೋ ಅದಕ್ಕೆ ಪೂರಾ ಮಾಡಬೇಕು. ಪ್ರತಿಯೊಬ್ಬರಿಗೆ ಕೊಡ್ತಾನ, ಪ್ರತಿಯೊಬ್ಬರಿಗೆ ದೇವರು ಮಾತಾಡ್ತಾನ, ಪ್ರತಿಯೊಬ್ಬರಿಗೆ ವರದಾನ ಕೊಟ್ಟಾನ.
ಆಮೇನ್, ಆಮೇನ್,
ಒಂದು ಒಬ್ರಿಗೆ ಪ್ರಾರ್ಥನದ ಅಭಿಷೇಕ, ಒಬ್ಬರಿಗೆ ಆರಾಧನೆ ಮಾಡಾಗ, ಒಬ್ಬರಿಗೆ ದೇವರು ಸೇವೆಗಾಗಿ ಕರೀತಾನ. ಪ್ರತಿಯೊಬ್ಬರಿಗೆ ಏನಾನ ಒಂದು ಕೊಡ್ತಾ ಇರ್ತಾನ. ಅದ್ರ ತಕ್ಕಂತ ನಡಿಬೇಕು. ನನಗ್ ಸೇವೆ ಮಾಡೋದು ಕೊಟ್ಟಾನ, ನಾನು ಸೇವೆ ಮಾಡ್ತಾ ಇದ್ದೇನೆ. ನಿಮಗ್ ಪ್ರಾರ್ಥನೆ ಮಾಡೋದು ಕೊಟ್ಟಾನ, ನೀವು ಪ್ರಾರ್ಥನೆ ಮಾಡ್ರಿ.
ಆಮೇನ್,
ಹಲ್ಲೆಲೂಯಾ. ದೇವರು ಏನೋ ಒಂದು ಕೊಡ್ತಾನ ನಿಮಗ, ಅದ್ರ ತಕ್ಕಂತ ನಡಿಬೇಕಲ್ಲ. ಅದ್ರದ್ದು ಫಲ ದೇವರು ಕೊಡ್ತಾನ ನಿಮ್ಗ. ಖಾಲಿ ಸುಮ್ನೆ ವಾಕ್ಯವನ್ನು ಕೇಳಿ ಆಯ್ತು, ಮತ್ತೆ ನಾವು ಮನೆಗೆ ಹೋಗಿ ಕೇಸಿ ಬೈಬಲ್ ಅಲ್ಲಿ ಮೂಲೆಗಿಟ್ಟು ಒಂದ್ ಕಡೆಗಿಟ್ಟು ಮತ್ತೆ ಕೆಲ್ಸಕ್ಕೆ ಹೋಗ್ತಾ ಇದ್ರೆ, ಮತ್ತೆ ವಾರ ಪೂರ್ತಿ ಮತ್ತೆ ಬೈಬಲ್ ಮುಟ್ಲಿಲ್ಲ, ಪ್ರಾರ್ಥನೆ ಮಾಡ್ಲಿಲ್ಲ ಅಂತಂದ್ರೆ ದೇವರು ಮೆಚ್ಚಲ್ಲಗ. ಮುಂಜಾನೆ ಎದ್ದೇಳ್ಬೇಕು, ಪ್ರಾರ್ಥನೆ ಮಾಡಬೇಕು. ಮಧ್ಯಾಹ್ನ ಟೈಮ್ ಇತ್ತಂದ್ರೆ ಪ್ರಾರ್ಥಿಸ್ಬೇಕು, ಸಾಯಂಕಾಲ ಟೈಮ್ ಇತ್ತಂದ್ರೆ ಪ್ರಾರ್ಥಿಸ್ಬೇಕು, ರಾತ್ರಿಗೆ ಟೈಮ್ ಇತ್ತಂದ್ರೆ ಪ್ರಾರ್ಥಿಸ್ಬೇಕು. ಎಲ್ಲರೂ ನಾ ಕೆಲ್ಸಕ್ಕೆ ಹೋಗ್ತೀನಿ ಅಂತಂತಂದ್ರೆ ಪರವಾಗಿಲ್ಲ, ಬೆಳಗಿನ ಜಾವ ಎದ್ದು ಪ್ರಾರ್ಥನೆ ಮಾಡಿ, ಡೈರೆಕ್ಟ್ ಸಾಯಂಕಾಲ ಬಂದು ಪ್ರಾರ್ಥನೆ ಮಾಡಿ, ಮತ್ತೆ ವಾಕ್ಯಗಳನ್ನು ಓದಿ ಕೇಸಿ ದೇವರ ಹತ್ರ ಕ್ಷಮೆ ಕೇಳಿ, ಏನ್ ದೇವ್ರ ಹತ್ರ ನೀನ್ ಮಾತಾಡ್ತಾ ಅದು ಮಾತಾಡು. ಹಲ್ಲೆಲೂಯಾ. ವಾಕ್ಯದ ತಕ್ಕಂತ ನಡೆಯೋ ಮಗ ಆಗಬೇಕು. ವಾಕ್ಯವನ್ನು ಕೇಳಿ ಬಿಡಬಾರ್ದು, ವಾಕ್ಯವನ್ನು ಹಿಡ್ಕೋಬೇಕು. ವಾಕ್ಯವನ್ನು ಹಿಡ್ಕೊಂಡು ಅದ್ರ ತಕ್ಕಂತ ನಡೆಯುವವನ ದೇವರ ಮಗನ. ವಾಕ್ಯವನ್ನು ಕೇಳ್ತಾ ಪ್ರಾರ್ಥನೆ ಮಾಡಿದ್ರೆ ಶೈತಾನನು ನಿನಗೇನು ಮಾಡಕ್ಕಾಗೋದಿಲ್ಲ. ದೇವರ ವಾಕ್ಯ ನಿನ್ನ ಕಾಲಿಗೆ ದೀಪವಾಗ್ತದ, ನಿನ್ನ ಬಾಳು ಬೆಳಕಾಗ್ತದ. ದೇವರು ನಿನ್ನ ಕಾಲು ಚುರುಕು ಮಾಡ್ತಾನ, ದೇವರು ನಿನ್ನ ಕಾಲು ಜಿಂಕೆ ತರ ಮಾಡ್ತಾನ. ಓ ಕೆಡಕನ ಕೈಗೆ ಸಿಕ್ಕಲಾರ್ದಂಗ ದೇವರು ಕಾಪಾಡ್ತಾನ ನಿನ್ನನ್ನು. ಹಲ್ಲೆಲೂಯಾ. ಅದು ಬಿಟ್ಟು ನಾವು ವಾಕ್ಯವನ್ನು ಕೇಳಿ ಪಾಸ್ಟರ್ ಹಿಂಗೆ ಅಂತಾನ, ಪಾಸ್ಟರಮ್ಮ ಹಿಂಗೆ ಅಂತಾರ, ಸಭೆದಾಗ ಚರ್ಚ್ನಾಗ ಹಿಂಗೆ ಅಂತಾರ, ನಾವು ಎಂಜಾಯ್ ಮಾಡ್ತಾ ಹೋದ್ರೆ ದೇವರು ಮೆಚ್ಚಲ್ಲ. ಚರ್ಚ್ಲಿಂತ ಹೊರಗೆ ಹೋದ್ರೆ ಸಿಗರೇಟ್ ಸೇದೋದಾಗ್ಲಿ, ತಂಬಾಕು ತಿನ್ನೋದಾಗ್ಲಿ, ಸಿಗರೇಟ್ ಸೇದೋದು, ಗುಟ್ಕಾ ತಿನ್ನೋದಾಗ್ಲಿ, ಲೋಕದಾಗ ಹೊಲ್ಸು ಮಾತಾದ್ರೆ ದೇವರು ಮೆಚ್ಚಲ್ಲ. ದೇವರು ಇದು ಇವ್ರಿಗೆ ಮೆಚ್ಚುತ್ತಾನ, ದೇವರು ಅವರಿಗೆ ಮೆಚ್ಚುತ್ತಾನ. ವಾಕ್ಯವನ್ನು ಕೇಳಿ ಅದ್ರ ತಕ್ಕಂತ ನಡೆಯೋರಿಗೆ ಮೆಚ್ಚುತ್ತಾನ. ಅವ್ರು ಧನ್ಯರಾಗ್ತಾರ, ಅವ್ರು ದೇವರ ಮಕ್ಕಳಾಗ್ತಾರ ಅವ್ರು. ಹಲ್ಲೆಲೂಯಾ. ಏನ್ ಮಾತಾಡ್ತಾನ ದೇವರ ನನ್ನೊಟ್ಟಿಗೆ ಅಂತ ಕಾಯ್ತಾರ ಅವರು. ದೇವರು ನನ್ನೊಟ್ಟಿಗೆ ಮಾತಾಡ್ತಾನಂತ ಎದುರು ನೋಡ್ತಿರ್ತಾರ ಅವರು. ದೇವರ ವಾಕ್ಯ ನಿನ್ನ ಜೀವನದಾಗ ಸ್ವೀಕಾರ ಮಾಡಬೇಕು ಮಗಳೇ. ದೇವರ ವಾಕ್ಯ ನಿನ್ನ ಸ್ವೀಕಾರ ಮಾಡ್ಕೋಬೇಕು ಮಗನೇ. ಅದು ಹಿಡ್ಕೋಬೇಕು ನೀವು, ಅದು ಬಿಗಿಯಾಗಿ ಹಿಡ್ಕೋಬೇಕು. ಇವತ್ತು ನಿನಗೆ ದೇವರು ಏನು ವಾಕ್ಯ ಕೊಟ್ಟಾನೋ ಅದನ್ನ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ರಿ, ನೀವು ಧನ್ಯರಾಗ್ತೀರಿ. ಅದನ್ನ ಬಿಡಬಾರ್ದು. ವಾಕ್ಯ ಬಿಡಕ್ಕ ನಿನಗ ಸೇವಕನ ನಿಂದ್ರಿಸಿ ಪ್ರಚಾರ ಮಾಡ್ತಾ ಇಲ್ಲ ದೇವರು. ನಿನಗೆ ಸೇವಕ ಇದ್ರ ಸಲುಗೆ ಕೊಟ್ಟನ. ವಾಕ್ಯವನ್ನು ಕೇಳಿ ವಾಕ್ಯ ತಕ್ಕಂತ ನಡಿ. ಪ್ರತಿಯೊಬ್ಬರಿಗೆ ಸೇವಕನ, ಪ್ರತಿಯೊಬ್ಬರಿಗೆ ಪಾಸ್ಟರ್, ಪಾಸ್ಟರ್ ಮಾರ. ಅದ್ರ ವಾಕ್ಯ ಏನು ಅವ್ರ ಬಾಯ್ಲಿಂತ ದೇವರು ಏನು ಅವ್ರಿಗೆ ವಚನ ವಾಕ್ಯ ಕೊಡ್ತಾನೋ ಅವ್ರು ಪ್ರಚಾರ ಮಾಡ್ತಾ ಇರುವಾಗ ಆ ವಾಕ್ಯ ನಿನಗೇ ಆದ, ಆ ವಾಕ್ಯ ನಮಗಾದ. ಅದ್ರ ಕೇಳಿ ನಡಿಬೇಕು. ಈ ವಾಕ್ಯದಾಗ ನನಗ ಬದಲಾವಣೆ ಬೇಕು ಅಂತ ಪ್ರಾರ್ಥನೆ ಮಾಡ್ಬೇಕು. ಈ ವಾಕ್ಯ ನನಗ್ ಬಿ ಬದಲಾವಣೆ ಆಗ್ಲಿ, ಈ ವಾಕ್ಯ ನಿಮಗ್ ಬಿ ಬದಲಾವಣೆ ಆಗ್ಲಿ. ಅದನ್ನ ಕೇಳಿ ಧನ್ಯರಾಗಬೇಕು ನಾವು, ಅದ್ರ ತಕ್ಕಂತ ನಡಿಬೇಕು ನಾವು, ಧನ್ಯರಾಗ್ತೀವಿ. ಹಲ್ಲೆಲೂಯಾ. ವಾಕ್ಯ ಅಂದ್ರೆ ಏನು? ಪರಮಾತ್ಮ.
ವಾಕ್ಯ ಅಂದ್ರೆ ದೇವರು.
ಆಮೆನ್.
ದೇವರ ಮಾತನ್ನು ಕೇಳಿ ಕೇಸಿ ನಮ್ಮಲ್ಲಿ ಬದಲಾವಣೆ ಉಂಟಾಗಬೇಕು.
ಆಮೆನ್.
ಹಲ್ಲೆಲೂಯಾ. ನಮಗ ಖಾಲಿ ನನಗ ರೋಗ ಬಿಡಿಸು, ನನಗ ಆರಾಮ್ ಮಾಡು, ನನಗ ರೋಗ ಬಿಡಿಸು, ನನಗ ಸ್ವಸ್ಥ ಮಾಡಿಸು, ನನಗ ಮಾಟ ಮಂತ್ರ ಬಿಡಲಿ, ನನಗ ದೆವ್ವ ಬಿಟ್ಟೋಗ್ಲಿ, ನನ್ನ ಮನೆಗೆ ಚಲೋ ಇರ್ಲಿ, ನಮ್ಮ ಯಜಮಾನ ಚಲೋ ಇರ್ಲಿ, ನನ್ನ ಮಕ್ಕಳು ಚಲೋ ಇರ್ಲಿ, ನಮ್ಮ ಕುಟುಂಬ ಸರಿಯಾಗಿರ್ಲಿ, ನನಗೆ ಒಳ್ಳೆ ಕೆಲ್ಸ ಕೊಡು. ಬರೀ ನಿಮ್ ಸಲಗೆ ಪ್ರೇಯರ್ ಮಾಡ್ತೀರಾ? ಖಾಲಿ ನಿಂಬುದೇ ನೋಡ್ಕೋಬೇಕಾ? ಖಾಲಿ ನಿಮ್ ತಕ್ಕಂತಾನೆ ಇರ್ಬೇಕಾ? ದೇವರ ವಾಕ್ಯವನ್ನು ಕೇಳಿ ಅದ್ರ ತಕ್ಕಂತ ನಡೆಯೋದ್ ಕೋಶಿಶ್ ಮಾಡ್ರಿ, ಎಲ್ಲಾ ಸರಿ ಹೋಗ್ತದ.
ಹಲ್ಲೆಲೂಯಾ.
ದೇವರ ವಾಕ್ಯವನ್ನು ಕೇಳಿ ಅದ್ರ ತಕ್ಕಂತ ನೀವು ನಡೀತಾ ಹೋದ್ರೆ ದೇವರಿಗೆ ಗೊತ್ತದ ನಿಮ್ಮ ಬಗ್ಗೆ ಏನೇನ್ ಅಗತ್ಯ ಅದ ಅದು ಪೂರಾ ಮಾಡ್ತಾನ. ದೇವರ ವಾಕ್ಯ ಬಿಗಿಯಾಗಿಡ್ರಿ ಅಷ್ಟೇ.
ಆಮೆನ್.
ದೇವರ ವಾಕ್ಯ ಏನ್ ಹೇಳ್ತಾರ ಅದ್ರ ತಕ್ಕಂತ ನಡ್ರಿ. ಖಾಲಿ ನಿಮ್ ಸಲಗ ನನಗ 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 ಆರಾಮಾಗ್ಲಿ, ನನಗ ಆರಾಮಾಗ್ಲಿ, ನನಗ್ ಚಂದ ಆಗ್ಲಿ, ನನ್ ಕುಟುಂಬಕ್ಕೆ ಚಂದ ಆಗ್ಲಿ, ನನಗ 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 ನನಗ.
ಆಮೆನ್.
ದೇವರು ಬೇಜಾರಾಗ್ತಾನೆ. ಇಷ್ಟು ಒಳ್ಳೆ ಒಳ್ಳೆ ವಾಕ್ಯಗಳವ, ಒಂದಾದ್ರೂ ಹಿಡ್ಕೋ, ಒಂದಾದ್ರೂ ಬಿಗಿ ಹಿಡ್ಕೋ.
ಹಲ್ಲೆಲೂಯಾ. ಆಮೆನ್.
ನಿನ್ನ ಕುಟುಂಬಕ್ಕಾಗಿ ಇಬ್ಬರು ಮೂವರು ಸೇರಿ ಕುಡಿ ಬರ್ರಿ, ಅದು ವಾಕ್ಯ ಹಿಡ್ಕೋ.
ಹಲ್ಲೆಲೂಯಾ. ಆಮೆನ್. ಆಮೆನ್.
ಹಲ್ಲೆಲೂಯಾ. ಈಗ ಕುಟುಂಬಕ್ಕಾಗಿ ಈ ವಾಕ್ಯ ಅದ, ದೇವರ ವಾಕ್ಯ ಕೇಳಿ ಅದ್ರ ತಕ್ಕಂತ ನಡಿ.
ಆಮೆನ್.
ಹಲ್ಲೆಲೂಯಾ. ಅದು ಕೇಳಿ ನೀನ್ ನಡೀತಾ ಹೋದ್ರೆ ನೀ ಧನ್ಯನಾಗ್ತದೆ.
ದೇವರಿಗೆ ಸ್ತೋತ್ರ.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಖಾಲಿ ನನಗೆ ಅಂತ ಅನ್ಬಾರ್ದು, ಎಲ್ಲರಿಗೆ.
ಆಮೆನ್.
ದೇವರು ಬಿ ನಿನ್ನೊಟ್ಟಿಗೆ ಮಾತಾಡ್ತಾನ, ಇದು ತಿಳ್ಕೋಬೇಕು.
ಆಮೆನ್.
ವಾಕ್ಯದ ಮುಖಾಂತರ ಮಾತಾಡ್ತಾನ.
ಹಲ್ಲೆಲೂಯಾ.
ದೇವರು ಏನ್ ಹೇಳ್ತಾನ? ವಾಕ್ಯದ ತಕ್ಕಂತ ನಡಿ.
ಆಮೆನ್.
ಕಷ್ಟ ಬಂದದ ದೇವರು ನಿನಗೆ ಕಾಪಾಡ್ತಾನ, ದುಃಖ ಬಂದದ ದೇವರು ನಿನಗ ಕಾಪಾಡ್ತಾನ, ಕಣ್ಣೀರು ಬಂದವ ದೇವರು ಕಣ್ಣೀರು ಒರೆಸ್ತಾನ, ಸಮಸ್ಯೆ ಬಂದದ ದೇವರು ಬಿಡುಗಡೆ ಕೊಡ್ತಾನ, ತೊಂದರೆ ಆದ ಬಿಡುಗಡೆ ಕೊಡ್ತಾನ, ಪ್ರಾಬ್ಲಮ್ ಆದ ಬಿಡುಗಡೆ, ಎಲ್ಲಾದ್ರಲ್ಲಿಂದ ಜಯ ಕೊಡ್ತಾನ.
ಆಮೆನ್.
ವಾಕ್ಯವನ್ನು ಕೇಳಿ ನಡೆಯ ಜವಾಬ್ದಾರಿ ನಿಂಬುದು ನಂಬುದು.
ಆಮೆನ್. ಆಮೆನ್. ಆಮೆನ್.
ವಾಕ್ಯವನ್ನು ಕೇಳಿ ಅದಕ್ಕೆ ಸರಿಯಾಗಿ ನಡೆಯ ಜವಾಬ್ದಾರಿ ಯಾರ್ದಾದ?
ನಂಬುದಾದ.
ನಂಬುದಾದ್ರಿ.
ಆಮೆನ್. ಹಲ್ಲೆಲೂಯಾ.
ವಾಕ್ಯ ಖಾಲಿ ನನಗೆ ಬೇಡ, ಪ್ರಾರ್ಥನಾದಾಗ ಜಯ ಬೇಕು ಅಂದ್ರೆ ಏನು? ವಾಕ್ಯವನ್ನು ಕೇಳಿ ಅದ್ರ ತಕ್ಕಂತ ನಡೆಯ ಜವಾಬ್ದಾರಿ ಯಾರ್ದಾದ? ನಂಬುದು ನಿಂಬುದಾದ, ದೇವರದ ಮಕ್ಕಳದಾದ.
ನಂಬುದಾದ. ಆಮೆನ್.
ಹಲ್ಲೆಲೂಯಾ. ವಾಕ್ಯ ಓದ್ಕೊಡು,
ತಂದೆಯಾದ ದೇವರಿಗೆ ಸ್ತೋತ್ರವಾಗಲಪ್ಪ.
ವಾಕ್ಯ ಓದ್ಕೊ ಮತ್ತೆ.
ದೇವರ ವಾಕ್ಯವನ್ನು ಕೇಳಿ
ದೇವರ ವಾಕ್ಯವನ್ನು ಕೇಳಿ
ಅದಕ್ಕೆ ಸರಿಯಾಗಿ ನಡಕೊಳ್ಳುವವರೇ ಧನ್ಯರು.
ಧನ್ಯರು. ಹಲ್ಲೆಲೂಯಾ. ಅದ್ರ ಸರಿಯಾಗಿ ನಡ್ಕೋರು ಧನ್ಯರು.
ಧನ್ಯರು.
ಹಲ್ಲೆಲೂಯಾ. ಸರಿಯಾಗಿ ನಡ್ಕೊಳ್ಬೇಕು ನಾವು.
ಆಮೆನ್.
ನನಗೆ ವಾಕ್ಯ ಬೇಡ, ನನಗೆಲ್ಲ ಬೇಕು. ಈಗ ಕ್ರಿಸ್ಮಸ್ ಬಂತು, ಈಗ ಗುಡ್ ಫ್ರೈಡೆ ಬಂತು, ದೇವರಿಗೆ ಸ್ತೋತ್ರ. ಆ ವಾಕ್ಯ ದೇವರು ಹೇಳಲ್ಪಟ್ಟದಲ್ಲ, ವಾಕ್ಯ ಬಿಗಿಡ್ರಿ.
ಆಮೆನ್.
ಹಲ್ಲೆಲೂಯಾ. ಹಬ್ಬ ಮಾಡ್ತಾ ಇದೀವಿ, ಓಕೆ, ಒಳ್ಳೇದು, ಮಾಡೋದ್ರ ಬೇಡ ಅಂತ ಇಲ್ಲ, ಎಲ್ಲರೂ ಮಾಡ್ತಾ ಇದ್ದಾರೆ, ಎಲ್ಲರೂ ಮಾಡಕತ್ತಾರ, ದೇವ್ರಿಗೆ ಸ್ತೋತ್ರ. ಕ್ರಿಸ್ಮಸ್ದಾಗ ಏನ್ ಮಾಡ್ತಾರೆ? ಎಲ್ಲರೂ ಒಂದೊಂದು ರೂಲ್ಸ್ ಅವ್ರ ತಕ್ಕಂತ ಅವ್ರು ಮಾಡ್ತಾರ. ದೇವರ ವಾಕ್ಯ ಏನ್ ಹೇಳ್ತದ? ಎಡ ಬಿಡದೆ ಪ್ರಾರ್ಥಿಸ್ರಿ, ಎಲ್ಲರಿಗೆ ಪ್ರಾರ್ಥಿಸ್ರಿ, ಎಲ್ಲರಿಗೆ ಕ್ಷಮಿಸ್ರಿ.
ಆಮೆನ್.
ಹಲ್ಲೆಲೂಯಾ. ವಾಕ್ಯವನ್ನು ಕೇಳಬೇಕು, ಅದ್ರ ತಕ್ಕಂತ ನಡಿಬೇಕು. ವಾಕ್ಯವನ್ನು ಕೇಳಿ ಪ್ರಚಾರ ಮುಗಿಸಿದ ತಕ್ಷಣ ಬೈಬಲ್ ಅಲ್ಲಿಟ್ಟು ಕೇಸಿ ನಾವು ಮತ್ತೆ ಟಿವಿ ನೋಡಕ್ ಹೋದ್ಯಾ, ನಾನು ಮೊಬೈಲ್ ನೋಡಕ್ ಹೋದ್ಯಾ, ನಾನು ಲೋಕ ಕಡೆಗೆ ಗಮನ ಕೊಟ್ಟೆ ಅಂಬದಲ್ಲ.
ದೇವರ ವಾಕ್ಯ ಏನ್ ಹೇಳ್ತದ ಅದ್ರ ತಕ್ಕಂತ ನಡಿಬೇಕು. ಇವತ್ ರಾತ್ರಿ ದೇವರ ವಾಕ್ಯ ನಿಮ್ಮ ಜೊತೆಗೆ ಮಾತಾಡಕತ್ತಾನ, ಈಗ ಮಾತಾಡಕತ್ತಾನ. ಮತ್ತೆ ಇವತ್ ರಾತ್ರಿ ಬಿಡು, ನಾಳೆ ವಾಕ್ಯ ನಮಗೆ ಜೀವನದಾಗ ಏನು ದೇವರು ಹೇಳಿದ್ದ ಆ ವಿಷಯಕ್ಕಾಗಿ ನಾವು ಬಿಗಿ ಹಿಡಿದು ಪ್ರಾರ್ಥಿಸ್ಬೇಕು. ದೇವರೇ, ಈ ವಾಕ್ಯ ನನಗೆ ನನ್ನಲ್ಲಿ ಬದಲಾವಣೆ ಉಂಟಾಗಲಿ, ಈ ವಾಕ್ಯ ತಕ್ಕಂತ ನಡೆಯಕ್ಕೆ ಸಹಾಯ ನೀ ಮಾಡು.
ಆಮೇನ್. ಹಲ್ಲೆಲೂಯಾ. ಆಮೇನ್.
ಈ ವಾಕ್ಯ ನಾನು ಕೇಳಿನಿ, ಈ ವಾಕ್ಯದ ಮುಖಾಂತರ ನನಗೆ ನೀ ಮಾತಾಡಿದಿ, ಆದ್ರೆ ತಕ್ಕಂತ ನಡೆಯಕ್ಕೆ ನನಗೆ ಶಕ್ತಿ ಇಲ್ಲ, ನನಗೆ ಶಕ್ತಿ ಕೊಡು.
ಹಲ್ಲೆಲೂಯಾ.
ನನಗೆ ಬುದ್ಧಿ ಇಲ್ಲ, ಬುದ್ಧಿ ಕೊಡು.
ಆಮೇನ್.
ನನಗೆ ಜ್ಞಾನ ಇಲ್ಲ, ಜ್ಞಾನ ಕೊಡು.
ಆಮೇನ್.
ನನಗೆ ಮನಸ್ಸು ಆಗ್ತಾ ಇಲ್ಲ, ವಾಕ್ಯ ಕೇಳಿ ವಾಕ್ಯ ತಕ್ಕಂತ ನಡಕಕ್ಕೆ ನನಗೆ ಒಳ್ಳೆ ಮನಸ್ಸು ಕೊಡು.
ಆಮೇನ್. ಆಮೇನ್.
ಯೆಹೋವನು ಒಳ್ಳೆಯವನು, ಒಳ್ಳೆ ಮನಸ್ಸು ಕೂಡ ಕೊಡ್ತಾನ.
ಹಲ್ಲೆಲೂಯಾ. ಸ್ತೋತ್ರ.
ಹಲ್ಲೆಲೂಯಾ. ವಾಕ್ಯದ ತಕ್ಕಂತ ನಡಿಬೇಕು ಮಕ್ಕಳೇ. ವಾಕ್ಯ ಅನುಸಾರವಾಗಿ ದೇವರು ನಿಮಗೆ ಏನ್ ಕೊಟ್ಟನ ಅದು ಅನುಸಾರವಾಗಿ ನಡಿಬೇಕು.
ಹಲ್ಲೆಲೂಯಾ.
ವಾಕ್ಯವನ್ನು ಕೇಳಿ ಸ್ವೀಕಾರ ಮಾಡ್ಕೋಬೇಕು.
ಆಮೇನ್.
ದೇವರು ನನ್ನೊಟ್ಟಿಗೆ ಮಾತಾಡ್ಯಾನ, ನಾನು ಬದಲಾವಣೆ ಆಗಬೇಕು.
ಆಮೇನ್. ಹಲ್ಲೆಲೂಯಾ.
ಇವತ್ತು ದೇವರು ನಿಮಗೆ ಬದಲಾವಣೆ ಮಾಡಕತ್ತಾನ. ಈ ವಾಕ್ಯ ಯಾರು ಕೇಳ್ತೀರಿ ಅವ್ರಿಗೆ ಬದಲಾವಣೆ ಆಗ್ತದ. ಈ ವಾಕ್ಯವನ್ನು ಕೇಳಿ ಅದ್ರ ತಕ್ಕಂತ ನಡ್ರಿ, ನಿಮಗೆ ದೇವರು ಬದಲಾವಣೆ ಕೊಡ್ತಾ ಇದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥನೆ ಮಾಡು.
ಪರಲೋಕದ ತಂದೆಯಾದ ದೇವ ಸ್ವಾಮಿ, ಲೂಕನ ಬರೆದ ಸುವಾರ್ತೆ 11ನೇ ಅಧ್ಯಾಯ 28ನೇ ವಚನ ಸ್ವಾಮಿ.
ಎಸ್ ಪ್ರಭು ಸ್ತೋತ್ರ. ಎಸ್ ಪ್ರಭು ಸ್ತೋತ್ರ. ಧನ್ಯವಾದ ಯೇಸಪ್ಪ.
ದೇವರ ವಾಕ್ಯವನ್ನು ಕೇಳಿ ಅದಕ್ಕೆ ಸರಿಯಾಗಿ ನಡ್ಕೊಳ್ಳುವವರೇ ಧನ್ಯರು ಅಂದನು ಸ್ವಾಮಿ.
ಧನ್ಯರು ತಂದೆ ಸ್ತೋತ್ರ.
ಹೌದು ರಾಜ, ನೀ ಹೇಳಿದಂತ ವಾಕ್ಯಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ನಿನ್ನ ವಾಕ್ಯದ ಅನುಸಾರವಾಗಿ ನಡೆಯುವಂತೆ ನಮಗೆ ಸಹಾಯ ಮಾಡು.
ಸ್ತೋತ್ರ.
ನಿನ್ನ ವಾಕ್ಯದ ಅನುಸಾರವಾಗಿ ಸ್ವಾಮಿ ಪ್ರತಿಯೊಬ್ಬ ನಿನ್ನ ಮಕ್ಕಳು ನಡಿಬೇಕು ಸ್ವಾಮಿ. ತಂದೆಯಾದ ದೇವ, ನಿನ್ನ ವಾಕ್ಯವು ನಮ್ಮ ಕಾಲಿಗೆ ದೀಪವಾಗಿದೆ ಸ್ವಾಮಿ.
ಸ್ತೋತ್ರ. ಆಮೇನ್. ದೇವರಿಗೆ ಸ್ತೋತ್ರ.
ನಮ್ಮ ದಾರಿ ಬೆಳಕು ಮಾಡುವಂತದಾಗಿದೆ ಸ್ವಾಮಿ.
ಎಸ್ ಪ್ರಭು ಸ್ತೋತ್ರ.
ನಮ್ಮ ಬಾಳು ಬೆಳಕು ಮಾಡುವಂತದಾಗಿದೆ ರಾಜ. ನಿನ್ನ ವಾಕ್ಯವು ಸ್ವಾಮಿ.
ಯೇಸು ಸ್ತೋತ್ರ.
ತಂದೆಯಾದ ದೇವರೇ, ವಾಕ್ಯನೇ ದೇವರು ಎಂಬುದಾಗಿ ಹೇಳಿದೆ ಸ್ವಾಮಿ.
ಯೇಸು ಸ್ತೋತ್ರ.
ತಂದೆಯಾದ ದೇವ, ನಿನ್ನ ಮಕ್ಕಳು ಸ್ವಾಮಿ ನಿನ್ನ ವಾಕ್ಯವನ್ನು ಕೇಳಿ ನಡಿಬೇಕು. ನಿನ್ನ ಮಾತಿಗೆ ಅನುಸಾರವಾಗಿ ನಡೆಯುವಂತೆ ಅನುಗ್ರಹ ಕೊಡು, ಬಲ ಕೊಡು, ಶಕ್ತಿ ಕೊಡು, ಅವರಿಗೆ ಆಶೀರ್ವಾದ ಮಾಡು ಕರ್ತನೆ ಸ್ತೋತ್ರ.
ಎಸ್ ಪ್ರಭು ಸ್ತೋತ್ರ. ಯೇಸು ಪ್ರಭು ಸ್ತೋತ್ರ. ಸ್ತೋತ್ರ.
ಈ ವಾಕ್ಯದ ಮುಖಾಂತರ ಎಲ್ಲರೂ ಆಶೀರ್ವಾದವಾಗ್ತದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ಯೇಸು ಪ್ರಭು ಸ್ತೋತ್ರ.
ಅವರಲ್ಲಿ ಒಂದು ಬದಲಾವಣೆ ಬರ್ತದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ದೇವರವರಿಗೆ ಬೆಳಕು ಕೊಟ್ಟು ನಡೆಸೋದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ದೇವರವರ ಸಂಗಡದ್ದು ನಾನು ನಡೆಸ್ತೀನಿ ಅಂತೇಳಿ ದೇವರ ಆತ್ಮನ ಮಾತಾಡ್ತದಕ್ಕಾಗಿ ಸ್ತೋತ್ರ. ದೇವರ ಸಂಗಡದ್ದು ನೀನು ನಡೆಸೋದಕ್ಕಾಗಿ ಸ್ತೋತ್ರ.
ಸ್ತೋತ್ರ.
ಯೇಸುನ ಪ್ರಾರ್ಥನೆ ಯೇಸುನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕ ತಂದೆ, ಆಮೇನ್.
ಪ್ರಾರ್ಥನೆ ಯೇಸು ನಾಮದಲ್ಲಿ ಬೇಡ. ಆಮೇನ್, ಆಮೇನ್. Praise the Lord, praise the Lord.